ಸುಬ್ರಹ್ಮಣ್ಯ ಷಷ್ಠಿ ಹಿನ್ನೆಲೆಯಲ್ಲಿ ಮಂಡ್ಯದ ಸುಬ್ರಹ್ಮಣ್ಯ ಸ್ವಾಮಿಯ ಹದಿನೇಳನೇ ವರ್ಷದ ಅದ್ದೂರಿ ಮಹೋತ್ಸವ ಸಡಗರ ಸಂಭ್ರಮದಿಂದ ನಡೆಯಿತು. ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಹಿಂಭಾಗವಿರುವ ಸುಬ್ರಹ್ಮಣ್ಯ ದೇಗುಲಕ್ಕೆ ಮುಂಜಾನೆಯಿಂದಲೇ ಭಕ್ತ ಸಾಗರ ಹರಿದು ಬಂತು. ಷಷ್ಠಿ ಹಿನ್ನೆಲೆಯಲ್ಲಿ ದೇವಾಲಯದ ಆವರಣದಲ್ಲಿ ವಿಶೇಷ ಪೂಜಾ ಹೋಮ ಹವನಾದಿಗಳು ಸಾಂಗವಾಗಿ ಜರುಗಿದವು.
ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ದೇವಿ ಸರ್ವಭೂತೇಷು ಚಿದಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ ನಮಸ್ತಸ್ಯೈ.
ನಿನ್ನೆಯಿಂದಲೂ ಕೂಡ ಹೋಮ ಹವನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿತ್ತು. ಸುಬ್ರಹ್ಮಣ್ಯ ದೇಗುಲದಲ್ಲಿ ವಿಶೇಷ ಪೂಜಾ ಹವನ ಮತ್ತು ದೇವರಿಗೆ ವಿಶ್ ದೇವರಿಗೆ ವಿಶೇಷ ಅಲಂಕಾರ ಮತ್ತು ಹೂವಿನ ಅಲಂಕಾರವನ್ನು ಕೂಡ ಮಾಡಲಾಗಿತ್ತು. ಚಂಡಿಕಾ, ಗಣಪತಿ, ನಾಗರ ಪಂಚಮಿ ಸೇರಿದಂತೆ ಹಲವು ಹೋಮಗಳು ಜರುಗಿದವು. ವಿಶೇಷವಾಗಿ ಕಬ್ಬಿನ ಮಂಟಪದ ಅಲಂಕಾರ ಗಮನ ಸೆಳೆಯಿತು. ಸಾವಿರಾರು ಸಂಖ್ಯೆಯಲ್ಲಿ ಸರತಿ ಸಾಲಿನಲ್ಲಿ ಬಂದು ಭಕ್ತರು ದೇವರ ದರ್ಶನವನ್ನು ಪಡೆದು ಪುನೀತರಾದರು. ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆಯುತ್ತಿರುವ ಭಕ್ತರು ನಿಜಕ್ಕೂ ಕೂಡ ಧನ್ಯತೆಯನ್ನು ಮೆರೆದರು.
ಷಡಾನನಂ ಕುಂಕುಮರಕ್ತವರ್ಣಂ ಮಹಾ ಬಾಲ್ಯ ಕೌಮಾರ ಯೌವನ ವಾರ್ಧಕ್ಯೇಷು ಜಾಗೃತ್ ಕರ್ಮಭಿಃ ಜ್ಞಾನತಃ ಅಜ್ಞಾನತಃ ಸಂಭಾವಿತ ಸರ್ಪವಧ ಸರ್ಪಹಿಂಸಾ ಸರ್ಪ ಅಂಡ ಛೇದನ ಸರ್ಪವಲ್ಮೀಕ ಮಲಿನೀಕರಣಾದಿ ಸರ್ಪಮೈಥುನ
ಸುಬ್ರಹ್ಮಣ್ಯೇಶ್ವರ ಒಂದು ವರಪ್ರಸಾದದಿಂದ ಸಂಪೂರ್ಣವಾಗಿ ಈ ಒಂದು ಕಾರ್ಯಕ್ರಮ ಹದಿನೇಳನೇ ವರ್ಷದಿಂದ ಹದಿನೇಳನೇ ವರ್ಷ ಈ ರೀತಿ ನಡೆಯಿರ್ತಕ್ಕಂಥದ್ದು. ಹದಿನೇಳನೇ ವರ್ಷದ ವಿಶೇಷ ಏನಪ್ಪ ಅಂತಂದರೆ ಇಲ್ಲಿ ಚಂಡಿಕಾ ಹೋಮ, ತನುತರ್ಪಣ, ನಾಗತರ್ಪಣ ಪ್ರತಿಯೊಂದು ಸಹ ಮಾಡ್ತಾ ಇರ್ತಕ್ಕಂಥದ್ದು. ಆಶ್ಲೇಷ ಬಲಿ ಪ್ರತಿಯೊಂದುವೇ ಇದು ವಿಜೃಂಭಣೆಯಿಂದ ಒಂದು ಪವಾಡದ ರೀತಿ ನಡೀತಾ ಇರ್ತಕ್ಕಂಥದ್ದು. ಇಲ್ಲಿ ಏನೂ ಇಲ್ಲದೆ ಇರತಕ್ಕಂಥ ಒಂದು ಜಾಗದಿಂದ ಸ್ಥಾಪನೆ ಆಗಿ ಪ್ರಾರಂಭ ಆಗಿ ಅದ್ಭುತವಾಗಿ ಪ್ರತಿ ವರ್ಷದಿಂದ ವರ್ಷಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನದ ಮೇಲೆ ಈ ಒಂದು ಊಟ ಉಪಚಾರಗಳನ್ನ ಮಾಡಿಕೊಂಡು ಪ್ರತಿಯೊಂದು ಸಹ ಒಂದು ವಿಜೃಂಭಣೆ ನಡೀತಾ ಇದೆ. ಯಾವ ರೀತಿ ಜನಗಳು ಭಕ್ತಾದಿಗಳು ಬರ್ತಾ ಇದ್ದಾರೆ ಅಂತಕ್ಕಂಥದ್ದು ಅದ್ಭುತ. ಇಲ್ಲಿ ಯಾರಿಗೂ ಸಹ ನಾವು ಪರ್ಸನಲ್ ಹೋಗಿ ಇನ್ವೇಷ್ ಇನ್ವಿಟೇಷನ್ ಅಂತಕ್ಕಂಥ ಕೊಡ್ತಾ ಇರ್ತಿಲ್ಲ. ಆದರೆ ಅದಾಗದೆ ಜನಗಳು ಜನಗಳಿಂದ ಒಂದು ಬಾಯಿ ಮಾತಿಗೆ ಒಂದು ಒಂದು ಇದಾಗಿ ಒಂದು ರೀತಿಯಲ್ಲಿ ಪ್ರಸಿದ್ಧಿ ಪಡೆದು ತುಂಬ ಅದ್ಭುತವಾದ ಕ್ಷೇತ್ರವಾಗಿ ಸುಬ್ರಹ್ಮಣ್ಯ ಕ್ಷೇತ್ರ ಕ್ಷೇತ್ರ ಅಂತಕ್ಕಂಥದ್ದೇ ಒಂದು ಪ್ರಸಿದ್ಧಿಯಾಗಿ ನಡೀತಾ ಇದೆ. ಇದನ್ನು ಹೇಳ್ತಕ್ಕಂಥಕ್ಕೆ ನಮ್ಗೆ ಭಾಳ ಸಂತೋಷ ಆಗ್ತಾಯಿದೆ. ನಿನ್ನೆ ಬೆಳಗ್ಗೆಯಿಂದ ಹಿಡಿದು ಇವತ್ತು ಇವತ್ತು ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಸಹ ಸಂಪೂರ್ಣವಾದ ಒಂದು ಜನ ವಿಜೃಂಭಣೆಯಿಂದ ಬರ್ತಾ ಇದ್ದಾರೆ. ಸಂಪೂರ್ಣವಾದ ಅಲಂಕಾರ, ಒಂದು ವಿಶೇಷವಾದ ಒಂದು ಅದ್ಭುತವಾದ ಅಲಂಕಾರವನ್ನು ನಾವು ನೋಡ್ಬೋದು. ಇದು ಪ್ರತಿಯೊಬ್ಬರೂ ಸಹ ಭಕ್ತಾದಿಗಳು ಎಲ್ಲರೂ ಸಹ ಯಾರ್ಯಾರು ಇದನ್ನು ನೋಡಬೇಕು ಅಂತಂದರೆ ಇವತ್ತು ಈವ್ನಿಂಗ್ ಸಾಯಂಕಾಲದ ಹೊರಗಡೆ ಬಂದು ನೋಡಿ, ಇಲ್ಲಿ ಬಂದು ಆ ಸುಬ್ರಹ್ಮಣ್ಯೇಶ್ವರನ ಕೃಪೆಗೆ ಪಾತ್ರರಾಗಬೇಕಂತೇಳಿ ಈ ಮೂಲಕ ಕೇಳ್ಕೊತೀವಿ.
ದೇವರ ದರ್ಶನಕ್ಕೆ ಬಂದ ಭಕ್ತರಿಗೆ ಅನ್ನಸಂತರ್ಪಣೆಯನ್ನು ಏರ್ಪಡಿಸಲಾಯಿತು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸಂಜೆವರೆಗೂ ಕೂಡ ಅನ್ನಸಂತರ್ಪಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಮಾಜಿ ನಗರಸಭೆ ಅಧ್ಯಕ್ಷರಾದ ಚಿಕ್ಕಣ್ಣ ನೇತೃತ್ವದಲ್ಲಿ ಈ ವಿಶೇಷ ಅಲಂಕಾರ ಮತ್ತು ಪೂಜಾ ಕಾರ್ಯಕ್ರಮ ನಡೆಯಿತು. ಸರಿಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಜನರಿಗೆ ಅನ್ನಸಂತರ್ಪಣೆ ವ್ಯವಸ್ಥೆ ಮಾಡಲಾಗಿತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ದರ್ಶನ ಪಡೆಯಲು ಅವರು ಮನವಿ ಮಾಡಿಕೊಂಡರು.
ಸರ್, ಪ್ರತಿ ವರ್ಷವೂ ವಿಶೇಷವಾಗಿ ಹದಿನೇಳನೇ ವರ್ಷ ಇದು. ಈ ಹದಿನೇಳನೇ ವರ್ಷದಲ್ಲಿ ನಿನ್ನೆ ಮಂಗಳವಾರ ಮತ್ತು ಬುಧವಾರ ಎರಡು ದಿವಸ ಕಾರ್ಯಕ್ರಮ ನಡೀತಾ ಇದೆ. ನಿನ್ನೆ ದಿವಸ ಗಣಯ ಗಣಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ ನಡೀತು. ನಿನ್ನೆ ರಾತ್ರಿ ನಾಗತನು ತರ್ಪಣ ಸೇವೆ ಅನ್ನೋದನ್ನ ನಾಗರಾಜಂಗೆ ತಂಪು ಮಾಡುವಂಥ ಕೆಲಸ ಅದು ಅದು ಸಾವಿರಾರು ಜನ ಸೇರಿದರು. ಮತ್ತು ರಾತ್ರಿ ಪ್ರಸಾದ ವಿತರಣೆ ಮಾಡ್ತು. ನಂತರ ಈ ಈ ದಿನ ಬೆಳಗ್ಗೆ ಆಶ್ಲೇಷ ಬಲಿ ಪೂಜೆ ಮತ್ತು ಚಂಡಿಕಾ ಯಾಗ ಹಾಗೂ ಅನ್ನಪ್ರಸಾದ ಇದೆ. ಅನ್ನಪ್ರಸಾದದಲ್ಲಿ ಅವರೆಕಾಳು ಕೂಟು, ಲಡ್ಡು ಮತ್ತು ಬಾತು ಮತ್ತು ಮೊಸರನ್ನ ಇಷ್ಟೊಂದು ಮೂವತ್ತು ಸಾವಿರ ಜನಕ್ಕೆ ಅಡುಗೆ ಮಾಡಿಸಿದ್ವಿ. ಪ್ರತಿ ವರ್ಷ ಇದೇ ರೀತಿ ಜನ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಬರ್ತಾ ಇದ್ದಾರೆ. ಆ ದೇವರ ಮಹಿಮೆಯಿಂದ ಕಾಣುತ್ತೆ.
ಪೂರ್ವಕ ಹೇಳಿ ಸಾಯ್ತೇವೆ ನಾವು, ಆದ್ರೆ ನೀರಿಲ್ಲದ ಜಾಗದಲ್ಲಿ ನಮ್ಮನ್ನು ಕೊಲ್ಲಬೇಕು ಅಂತ ಹೇಳ್ತಾರಂತೆ. ಎಲ್ಲಿ ನೋಡಿದ್ರು ನೀರೇ ಉಂಟು, ಎಲ್ಲಿಯೂ ಭೂಮಿ ಇಲ್ಲ. ಪಟ್ಟಿನಷ್ಟು ದೊಡ್ಡದಾಗ್ತಾರಂತೆ, ತ್ರಿವಿಕ್ರಮನಾಗಿ ಬೆಳೀತಾರಂತೆ ನಾರಾಯಣ ದೇವರು. ಬೆಳೆದು ಅವರಿಬ್ಬರನ್ನು ಕೂಡ ತನ್ನ ತೊಡೆಯಲ್ಲಿ ಇಟ್ಟುಕೊಳ್ತಾರಂತೆ, ಇಬ್ಬರು ರಾಕ್ಷಸರನ್ನು ಸುದರ್ಶನ ಚಕ್ರದಿಂದ ಅವರ ತಲೆಯನ್ನ ಸಂಹಾರ ಮಾಡ್ತಾರಂತೆ. ಹೀಗೆ.
ಮುದ್ದನಘಟ್ಟ ಗ್ರಾಮದಲ್ಲಿ ಪುರಾತನ ಶ್ರೀ ಬಾಲದಂಡೆ ಹನುಮಂತರಾಯ ಸ್ವಾಮಿ ದೇವಾಲಯವನ್ನು ನೂತನವಾಗಿ ಜೀರ್ಣೋದ್ಧಾರ ಮಾಡಿದ್ದು, ನವೆಂಬರ್ ಇಪ್ಪತ್ತೆಂಟರಿಂದ ಮೂವತ್ತರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದಾಗಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಮಹಾಲಿಂಗೇಗೌಡ ಮುದ್ದನಘಟ್ಟ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ದೇವಾಲಯವು ಹೊಯ್ಸಳ ದೊರೆಯವರ ವೀರನರಸಿಂಹ ಅವರ ದಂಡನಾಯಕ ಹರಿಹರ ಅವರಿಂದ ಸ್ಥಾಪಿತವಾಗಿದ್ದು, ಗ್ರಾಮದ ಸುತ್ತಮುತ್ತ ಜಾನಪದ ಹಾಡುಗಳಲ್ಲಿ ಇದು ವ್ಯಕ್ತವಾಗುತ್ತದೆ ಅಂತ ಹೇಳಿದರು. ನವೆಂಬರ್ ಇಪ್ಪತ್ತೆಂಟರಿಂದ ದೇವಾಲಯದಲ್ಲಿ ಬಿಂಬಪ್ರಾಣ ಪ್ರತಿಷ್ಠಾಪನೆ, ವಿಮಾನ ಗೋಪುರ, ಕಳಶ ಪ್ರತಿಷ್ಠಾಪನೆ, ಕುಂಭಾಭಿಷೇಕ, ಸಂಪ್ರೋಷಣ ಮಹೋತ್ಸವ ಸೇರಿದಂತೆ ಹತ್ತು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು. ನವೆಂಬರ್ ಮೂವತ್ತರಂದು ಮಧ್ಯಾಹ್ನ ಒಂದು ಗಂಟೆಗೆ ಆದಿಚುಂಚನಗಿರಿ ಪೀಠಾಧಿಪತಿಗಳಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ನೆರವೇರಿಸಿ ಲೋಕಾರ್ಪಣೆ ಮಾಡಲಾಗುವುದು ಅಂತ ಹೇಳಿದರು. ನಂತರ ಕಾರ್ಯಕ್ರಮ ಉದ್ಘಾಟಿಸಿ ಶ್ರೀಗಳು ಆಶೀರ್ವಚನ ನೀಡಲಿದ್ದಾರೆ ಅಂತ ಹೇಳಿದರು. ಶಾಶ್ವತಿ ಧಾರ್ಮಿಕ ಕ್ರಿಯಾ ಸಮಿತಿ ಅಧ್ಯಕ್ಷ ಭಾನುಪ್ರಕಾಶ್ ಶರ್ಮಾ, ಮೇಲುಕೋಟೆ ಚೆಲುವರಾಯಸ್ವಾಮಿ ದೇವಾಲಯದ ಸ್ಥಾನಿಕ ಶ್ರೀಗಳಾದ ಶ್ರೀನಿವಾಸ್ ನರಸಿಂಹನ್ ಗುರೂಜಿ ಹಾಗೂ ಪಾಂಚರಾತ್ರ ಆಗಮ ಪುರೋಹಿತರಾದ ಕೃಷ್ಣಮೂರ್ತಿ ತಂಡದಿಂದ ಪೂಜಾ ವಿಧಿವಿಧಾನಗಳು ನೆರವೇರಿದ್ದವೆ ಅಂತ ಹೇಳಿದರು. ಈ ಕಾರ್ಯಕ್ರಮಕ್ಕೆ ಮುದ್ದನಘಟ್ಟ ಸೇರಿದಂತೆ ಜಿಲ್ಲೆಯ ಎಲ್ಲ ಭಾಗಗಳಿಂದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಅವರು ಮನವಿ ಮಾಡಿಕೊಂಡರು.
ಜೀರ್ಣೋದ್ಧಾರಗೊಂಡ ನೂತನ ದೇವಾಲಯದ ಲೋಕಾರ್ಪಣಾ ಸಮಾರಂಭ. ನಮ್ಮ ಗ್ರಾಮದಲ್ಲಿ ಪ್ರಾಚೀನ ಕಾಲದ ದೇವಾಲಯ ಇತ್ತು, ಅದು ಶಿಥಿಲಗೊಂಡಿತ್ತು. ಆ ದೇವಾಲಯವನ್ನು ನೂತನವಾಗಿ ನಿರ್ಮಾಣ ಮಾಡಿ ಶ್ರೀ ಬಾಲದಂಡೆ ಹನುಮಂತರಾಯ ಸ್ವಾಮಿ ಅಂತಕ್ಕಂಥ ದೇವರು ನಿರ್ಮಾಣವನ್ನು ಮಾಡಿ ಇದೇ ತಿಂಗಳು ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತನೇ ತಾರೀಕು ಮೂರು ದಿನ ಕಾರ್ಯಕ್ರಮ ಇರ್ತದೆ. ಈ ಮೂರು ದಿನದಲ್ಲಿ ಕೊನೆಯ ದಿನ ಮೂವತ್ತನೇ ತಾರೀಕು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋದಿದೆ. ನಮ್ಮ ಪರಮಪೂಜ್ಯ ಜಗದ್ಗುರುಗಳಾದ ಡಾಕ್ಟರ್ ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿರವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಲೋಕಾರ್ಪಣೆಯನ್ನು ಮಾಡಲಿದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ವೇ ಭಾನುಪ್ರಕಾಶ್ ಶರ್ಮಾರವರು, ಆಮೇಲೆ ಶ್ರೀನಿವಾಸ್ ಗುರೂಜಿರವರು ಅವರು ಉಪನ್ಯಾಸನವನ್ನು, ಧಾರ್ಮಿಕ ಉಪನ್ಯಾಸವನ್ನು ಮಾಡಲಿದ್ದಾರೆ. ಈ ಒಂದು ದೇವಾಲಯಕ್ಕೆ ವಿಶೇಷವಾಗಿ ತನ್ನದೇ ಆದ ಐತಿಹ್ಯ ಮತ್ತು ಒಂದು ಇತಿಹಾಸವನ್ನು ಹೊಂದಿದೆ. ಈ ದೇವಾಲಯ ಹೊಯ್ಸಳರ ಕಾಲದಲ್ಲಿ ಬಸರಾಳು ಗ್ರಾಮದಲ್ಲಿ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ದೇವಾಲಯವನ್ನು ಹೊಯ್ಸಳರ ಎರಡನೇ ನರಸಿಂಹ ರಾಜನ ದಂಡನಾಯಕ ಹರಿಹರ ಅಂತಕ್ಕಂಥವರು ಸಾವಿರದ ಇನ್ನೂರ ಮೂವತ್ತ ನಾಲ್ಕರಲ್ಲಿ ನಿರ್ಮಾಣವನ್ನು ಮಾಡಿದ್ರು. ಸೊ ಆ ಸಂದರ್ಭದಲ್ಲಿ ಈ ದೇವಾಲಯ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಜಾನಪದರ ಐತಿಹ್ಯವಿದೆ ಮತ್ತು ಪೂರ್ವಜರ ಮತ್ತು ಹಿರಿಯರ ಮಾತಿನಿಂದ ನಾವು ತಿಳ್ಕೊಳ್ತೀವಿ. ಇದು ಯಾವುದೇ ಇತಿಹಾಸದ ಪುಟಗಳಲ್ಲಿ ದಾಖಲಾಗಿಲ್ಲ, ಅದರ ಜಾನಪದರ ಬಾಯಲ್ಲಿದೆ. ಈ ಒಂದು ಸಾಕ್ಷಿಯಾಗಿ ಆ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ನಾಗರ ಶೈಲಿಯ ಮತ್ತು ಮಂಟಪಗಳು, ವೀರಗಲ್ಲು, ಮಾಸ್ತಿಗಲ್ಲುಗಳು ಇವಕ್ಕೆ ಸಾಕ್ಷಿಯನ್ನು ನುಡಿತವೆ. ಜೊತೆಗೆ ಜಾನಪದರ ಬಾಯಲ್ಲಿ ಆ ಹರಿಹರ ದಂಡನಾಯಕ ಹೊಯ್ಸಳರ ರಾಜ ವೀರ ಎರಡನೇ ವೀರನರಸಿಂಹನ ದಂಡನಾಯಕ ಹರಿಹರ ಆತ ಆ ನಮ್ಮ ಗ್ರಾಮಕ್ಕೆ ಬಂದು ಹೋಗ್ತಿದ್ದ, ಪೂಜೆ ನೆರವೇರಿಸಿ ಅಂತಕ್ಕಂಥದ್ದು ಒಂದು ಜಾನಪದರ ಐತಿಹ್ಯವಿದೆ. ವಿಶೇಷವಾಗಿ ಈ ಕ್ಷೇತ್ರ ಈ ಕ್ಷೇತ್ರಕ್ಕೆ ನಾಡಿನಾದ್ಯಂತ ಭಕ್ತಾದಿಗಳು ಮತ್ತು ಸದ್ಭಕ್ತರು ಬಂದು ಪೂಜೆ ಸಲ್ಲಿಸಿ ಹೋಗ್ತಾರೆ. ಮತ್ತು ಶ್ರೀ ಕ್ಷೇತ್ರದ ಬಾಲದಂಡೆ ಹನುಮಂತರಾಯ ಸ್ವಾಮಿಯ ವಿಶೇಷತೆ ಅಂದರೆ ದಕ್ಷಿಣ ಮುಖದ ಮೂರ್ತಿ ಸ್ವಾಮಿ. ಮತ್ತು ಅದು ಬಾಲದಂಡೆ ಅಂದರೆ ಹನುಮಂತನ ಏನು ಬಾಲ ಇದೆ ಅದು, ಆ ದಂಡವನ್ನು ನಾವು ಪೂಜಿಸ್ತಕ್ಕಂಥದ್ದು ವಿಶೇಷ. ದಕ್ಷಿಣ ಮುಖದ ಮೂರ್ತಿ ಇಲ್ಲಿ ಈ ರಾಜ್ಯದಲ್ಲೇ ಒಂದು ವಿಶೇಷವಾಗಿ ನಮ್ಮ ನಮ್ಮ ದೇವಾಲಯ ನಮ್ಮ ಮೂರ್ತಿಯಾಗಿದ್ದಾರೆ. ದಕ್ಷಿಣ ಮುಖದ ಮೂರ್ತಿಯನ್ನು ಪೂಜಿಸುವುದರಿಂದ ನಮ್ಮಲ್ಲಿರ್ತಕ್ಕಂಥ ಭಯ, ಆತಂಕ, ಮನೋಕ್ಲೇಶಗಳು, ಈ ಥರ ಅನೇಕ ತೊಂದರೆಗಳಿಂದ ಆ ಮೂರ್ತಿ ನಮಗೆ ರಕ್ಷಣೆಯನ್ನು ಕೊಡ್ತಾನೆ ಅಂತಕ್ಕಂಥ ಐತಿಹ್ಯ ಪ್ರತೀತಿ ಇದೆ. ಅದೇ ರೀತಿ ಈ ಕ್ಷೇತ್ರದಲ್ಲೂ ಕೂಡ ಅದು ನಡ್ಕೊಂಬರ್ತಾ ಇದೆ. ಅದೇ ರೀತಿ ಬಾಲದಂಡ ಬಾಲದಂಡೆಯನ್ನು ನಾವು ಪೂಜಿಸ್ತೀವಿ. ಬಾಲದಂಡೆ ಹನುಮತ್ ವಾಲ ಪೂಜೆ ಅಂತ ಕೂಡ ನಾವು ವಿಶೇಷವಾಗಿ ಕರಿತೀವಿ. ಆ ಬಾಲದಂಡೆಯನ್ನು ಪೂಜಿಸೋದ್ರಿಂದ ಏನು ಹಿಂದೆ ರಾಮಾಯಣದ ಕಾಲದಲ್ಲಿ ಹನುಮಾನ್ ಹನುಮಂತನು ಶ್ರೀಲಂಕೆ ಲಂಕೆಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ರಾವಣನು ಆ ಬಾಲಕ್ಕೆ ಬೆಂಕಿಯನ್ನು ಹಚ್ಚಿದಂಥ ಸಂದರ್ಭದಲ್ಲಿ ಸಾಕ್ಷಾತ್ ಅಗ್ನಿದೇವ ಬಂದು ಬೆಂಕಿಯನ್ನು ನಂದಿಸಿ, ಜೊತೆಗೆ ಎಲ್ಲ ಸೂರ್ಯಾದಿ ಮುಕ್ಕೋಟಿ ದೇವತೆಗಳು ಸಹ ಆ ಬಾಲಕ್ಕೆ ಶಕ್ತಿಯನ್ನು ತುಂಬಿ ಮತ್ತು ನವಗ್ರ ಬಾಲಕ್ಕೆ ಶಕ್ತಿಯನ್ನು ತುಂಬಿ ನವಗ್ರಹನು ದೇವಾನು ದೇವತೆಗಳು ಕೂಡ ಆ ಬಾಲದಲ್ಲಿ ವಾಸ ಮಾಡೋದರ ಮುಖಾಂತರ ಒಂದು ದೈವಿಕ ಶಕ್ತಿಯನ್ನು ಕಲ್ಪನೆಯನ್ನು ಮಾಡಿ ದುಷ್ಟರನ್ನು ಶಿಕ್ಷಿಸಬೇಕು, ಶಿಷ್ಟರನ್ನು ರಕ್ಷಿಸಬೇಕು ಅಂತೇಳಿ ಆ ಬಾಲಕ್ಕೆ ಒಂದು ವಿಶೇಷ ಶಕ್ತಿಯನ್ನು ತುಂಬಿದಂಥ ಒಂದು ಪುರಾಣ ಐತಿಹ್ಯ ಏನಿದೆ, ಅದೇ ರೀತಿ ಶ್ರೀ ಕ್ಷೇತ್ರದಲ್ಲೂ ಕೂಡ ಆ ಭಗವಂತ ದುಷ್ಟರನ್ನು ಶಿಕ್ಷಿಸ್ತಕ್ಕಂಥ ಮತ್ತು ಶಿಷ್ಟರನ್ನು ರಕ್ಷಣೆ ಮಾಡ್ತಕ್ಕಂಥ ಈ ವಿಚಾರವಾಗಿ ನಮ್ಮ ಗ್ರಾಮದಲ್ಲೂ ಕೂಡ ಒಂದು ಮಹಿಮೆ ಮತ್ತು ಹತ್ತು ಹಲವು ಮಹಿಮೆಗಳಿದೆ ಗ್ರಾಮದಲ್ಲಿ. ಈ ಥರ ಒಂದು ಶ್ರೀ ಕ್ಷೇತ್ರ ವಿಶೇಷವಾದ ಇತಿಹಾಸ ಮತ್ತು ಐತಿಹ್ಯ ಮತ್ತು ಮಹಿಮೆಯನ್ನು ಹೊಂದಿದೆ. ಈ ಒಂದು ದೇವಾಲಯ ಜೀರ್ಣೋದ್ಧಾರಗೊಂಡು ಹಲವು ಬಾ ಹಲವು ಬಾರಿ ಶಿಥಿಲಗೊಂಡು ಈಗ ವಿಶೇಷವಾಗಿ ನಾಗರ ಶೈಲಿಯಲ್ಲಿ ಜೀರ್ಣೋದ್ಧಾರಗೊಂಡು ಇದೇ ಮೂವತ್ತನೇ ತಾರೀಕು ಗ್ರಾಮದಲ್ಲಿ ಲೋಕಾರ್ಪಣೆಯನ್ನು ಗೊಳ್ಳಲಿದ್ದಾರೆ.
ಗೋಷ್ಠಿಯಲ್ಲಿ ಗ್ರಾಮದ ಪರಮೇಶ್ವರ್, ಶಶಿಕುಮಾರ್, ತೇಜಸ್ ಗೌಡ ಇದ್ದರು. ಕಾರ್ಮಿಕರನ್ನ ನವಗುಲಾಮಗಿರಿಗೆ ತಳ್ಳುವ, ಕಾರ್ಮಿಕ ಇಲಾಖೆಯನ್ನು ದುರ್ಬಲಗೊಳಿಸುವ ಹಾಗೂ ಹಿಂಬಾಗಿಲಿನ ಮೂಲಕ ಕಾರ್ಮಿಕ ಸಂಹಿತೆಗಳ ಜಾರಿಗೆ ಹುನ್ನಾರ ನಡೆಸಿರುವ ಕೇಂದ್ರ ಸರ್ಕಾರದ ಕರಾಳ ನೂತನ ಶ್ರಮಶಕ್ತಿ ನೀತಿ ವಾಪಸಾತಿಗೆ ಆಗ್ರಹಿಸಿ ಮಂಡ್ಯದಲ್ಲಿ ಸಿಐಟಿಯು ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಸರ್ಕಾರದ ಗಮನವನ್ನು ಸೆಳೆಯಲಾಯಿತು. ಸಂಜೆ ಸರ್ಕಲ್ ಬಳಿ ಜಮಾವಣೆಗೊಂಡ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ಶ್ರಮಶಕ್ತಿ ನೀತಿಯ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಶೇಕಡ ಐವತ್ತೊಂದು ಪಾಯಿಂಟ್ ಸೊನ್ನೆ ಒಂದಕ್ಕೆ ಹೆಚ್ಚಾಗಿದೆ. ಇದು ದೇಶೀಯ ಬೇಡಿಕೆಯನ್ನು ಕುಗ್ಗಿಸುತ್ತಿದೆ. ಈ ಬೇಡಿಕೆಯ ನಿರ್ಬಂಧವು ಉನ್ನತ ಹಂತದ ದೊಡ್ಡ ಕಂಪನಿಗಳ ಕೈಯಲ್ಲಿ ರು ಹತ್ತು ಲಕ್ಷ ಕೋಟಿಗಳಷ್ಟು ಬೃಹತ್ ನಗದು ಉಳಿತಾಯ ಇದ್ದರೂ ಸಹ ಮಾಲೀಕರಿಂದ ಹೂಡಿಕೆಯನ್ನು ನಿರ್ಬಂಧಿಸುತ್ತಿದೆ. ಇದರಿಂದಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಯೋಗ್ಯವಾದ ಔಪಚಾರಿಕ ಉದ್ಯೋಗಗಳ ಸೃಷ್ಟಿ ಹಿಂದೆ ಬೀಳುತ್ತಿದೆ. ಆದ್ರಿಂದ ಸರ್ಕಾರವು ಉದ್ಯೋಗ ಸೌಲಭ್ಯ ಒದಗಿಸುವವನ ಪಾತ್ರವನ್ನು ನಿರ್ವಹಿಸಲಾಗುವುದು ಎಂಬ ಪ್ರತಿಪಾದನೆಯು ಕೇವಲ ಸರ್ಕಾರ.
ಕೃಷಿ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿಪಡಿಸುವ ಶಾಸನ ರೂಪಿಸಲು ಅಗತ್ಯ ಆಗ್ರಹಿಸಿ ಕೃಷಿ ಉತ್ಪನ್ನಗಳನ್ನು ಜಿಎಸ್ಟಿ ವ್ಯಾಪ್ತಿಯಿಂದ ಹೊರಗಿಡಬೇಕು. ಜೊತೆಗೆ ಫಲವತ್ತಾದ ಕೃಷಿ ಭೂಮಿಯ ಬಲವಂತದ ಭೂಸ್ವಾಧೀನ ನಿಲ್ಲಿಸಿ ಸ್ಕೀಮ್ ನೌಕರರ ಜೆ ಕಾಯಂನಾತಿಗಾಗಿ ಒತ್ತಾಯಿಸಿದರು. ದೇಶದ ಸಂಪತ್ತಾದ ಸಾರ್ವಜನಿಕ ವಲಯದ ಉದ್ಯಮಿಗಳ ಖಾಸಗೀಕರಣ ಹಾಗೂ ನಗದೀಕರಣ ನಿಲ್ಲಿಸಬೇಕು. ಅಸಂಘಟಿತ ಕಾರ್ಮಿಕರಿಗೆ ಭವಿಷ್ಯ ನಿಧಿ, ಪಿಂಚಣಿ, ಕನಿಷ್ಠ ವೇತನ, ಶಿಕ್ಷಣ ಸಹಾಯ, ವಸತಿ, ನಿವೃತ್ತಿ ಮತ್ತು ಮರಣ ಪರಿಹಾರಗಳು ಸೇರಿದಂತೆ ಸಮಗ್ರ ಸಾಮಾಜಿಕ ಭದ್ರತಾ ಸೌಲಭ್ಯಗಳನ್ನು ಜಾರಿ ಮಾಡಬೇಕು. ಕೆಲಸದ ಸ್ಥಳದಲ್ಲಿ ಸುರಕ್ಷತೆ ರಕ್ಷಣೆಗಾಗಿ ಕಟ್ಟುನಿಟ್ಟಿನ ಕ್ರಮಗಳನ್ನು ರೂಪಿಸಬೇಕು ಅಂತ ಒತ್ತಾಯಿಸಿದರು. ನಾಲ್ಕು ಕರಾಳ ಕಾರ್ಮಿಕ ಸಂಹಿತೆಗಳು ಕೂಡ ರದ್ದಾಗಬೇಕು ಅಂತ ಅವರು ಪ್ರತಿಭಟನೆಯಲ್ಲಿ ಒತ್ತಾಯಿಸಿದರು.
ಕೃಷಿ ಕರಡು ನೀತಿಯನ್ನ ಬಿಡುಗಡೆ ಮಾಡಿದೆ. ಈ ನೀತಿಯು ತನ್ನ ಉದ್ದೇಶವು ಸಮಾನತೆ, ನ್ಯಾಯ ಮತ್ತು ಗೌರವಯುತ ಸಾಂವಿಧಾನಿಕ ಮೌಲ್ಯಗಳಲ್ಲಿ ಬೇರೂರಿದೆ ಎಂದು ಹೇಳಿಕೊಂಡಿದೆ. ನೀತಿಯು ತನ್ನ ಶಾಸನಾತ್ಮಕ ಮತ್ತು ನೈತಿಕ ಅಧಿಕಾರವನ್ನು ಭಾರತದ ಸಂವಿಧಾನದಿಂದ ಪಡೆಯುತ್ತದೆ. ಮೂಲಭೂತ ಹಕ್ಕುಗಳು ಮತ್ತು ನಾಮ ನಿರ್ದೇಶಕ ತತ್ವಗಳನ್ನು ಆಧಾರವಾಗಿಸಿಕೊಂಡು ನ್ಯಾಯಯುತ ಒಳಗೊಳ್ಳುವಿಕೆಯ ಮತ್ತು ಸಾಮಾಜಿಕ ಕಲ್ಯಾಣ ಆಧಾರಿತ ಶ್ರಮ ವ್ಯವಸ್ಥೆಗೆ ಅಡಿಗಲ್ಲನ್ನು ಹಾಕುತ್ತದೆ ಎಂದು ಪ್ರತಿಪಾದಿಸಿದೆ. ಶ್ರಮದ ನೈತಿಕ ಮೌಲ್ಯವನ್ನು ನಿಗದಿ ಮಾಡುವ ಶ್ರಮ ಧರ್ಮದ ನಾಗರಿಕತೆಯ ತತ್ವಶಾಸ್ತ್ರದಲ್ಲಿ ಬೇರೂರಿದೆ. ನ್ಯಾಯೋಚಿತ ಒಳಗೊಳ್ಳುವಿಕೆಯ ಮತ್ತು ಭವಿಷ್ಯಕ್ಕೆ ಸಿದ್ಧವಾದ ಶ್ರಮ ಪರಿಸರ ವ್ಯವಸ್ಥೆಗೆ ನವೀನ ದೃಷ್ಟಿಕೋನದಿಂದ ಕೂಡಿದೆ ಎಂದು ನೀತಿಯು ಹೇಳಿಕೊಂಡಿದೆ. ಕರಡು ನೀತಿಯ ಮುಖ್ಯ ಅಂಶಗಳು ಅದರ ಉದ್ದೇಶ ಮತ್ತು ಆಶಯಕ್ಕೆ ವಿರುದ್ಧವಾಗಿದೆ. ಏಕೆಂದರೆ ಇದು ಮನುಸ್ಮೃತಿ ಮತ್ತು ಇತರೆ ಹಳೆಯ ಶಾಸ್ತ್ರಗಳ ಆಧಾರಿತ ಶ್ರಮಧರ್ಮದಿಂದ ಸ್ಫೂರ್ತಿ ಪಡೆದು ಭಾರತದ ಸಂವಿಧಾನದ ಮೌಲ್ಯಗಳಿಗೆ ವಿರುದ್ಧವಾಗಿರುವ ಕಾರ್ಮಿಕ ಸಂಹಿತೆಗಳನ್ನು ಜಾರಿಗೊಳಿಸಲು ಪ್ರಯತ್ನಿಸುತ್ತದೆ. ನ್ಯಾಯಮೂರ್ತಿ ಶ್ರೀ ಗಜೇಂದ್ರ ಗಡ್ಕರ್ ಅವರ ಅಧ್ಯಕ್ಷತೆಯ ಮೊದಲ ರಾಷ್ಟ್ರೀಯ ಕಾರ್ಮಿಕರ ಆಯೋಗವು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಆಗಿನ ಕೇಂದ್ರ ಸರ್ಕಾರದ ಉಲ್ಲೇಖದ ಮೇರೆಗೆ ಸಂವಿಧಾನದ ನಾಮನಿರ್ದೇಶಕ ತತ್ವಗಳನ್ನು ಜಾರಿಗೊಳಿಸಲು ಶಾಸನಬದ್ಧ ಕ್ರಮಗಳನ್ನು ಶಿಫಾರಸು ಮಾಡಿತ್ತು. ಆದರೆ ಈ ನೀತಿಯು ಅದಕ್ಕೆ ಸಂಪೂರ್ಣವಾಗಿ ವಿರುದ್ಧವಾದ ದಿಕ್ಕನ್ನು ಅವಲಂಬಿಸಿದೆ.
ನೇತೃತ್ವವನ್ನು ಕುಮಾರಿ ಸೇರಿದಂತೆ ಇತರರು ವಹಿಸಿದ್ರು. ಮಂಡ್ಯ ಜಿಲ್ಲಾ ಪೊಲೀಸ್ ಇಲಾಖೆಯ ವತಿಯಿಂದ ನಗರದ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ವಾರ್ಷಿಕ ಕ್ರೀಡಾಕೂಟ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರರವರು ಬಲೂನ್ ಹಾರಿ ಬಿಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ರಂಗು ರಂಗಾದ ಸ್ವತಂತ್ರವಾಗಿ ಹಾರಾಡುವ ಶಾಂತಿ ಸಂಕೇತವಾಗಿರುವಂತಹ ಪಾರಿವಾಳಗಳನ್ನ ಬಾನಂಗಳದಲ್ಲಿ ಹಾರಿ ಬಿಡುವ ಮೂಲಕ.
ನಂತರ ಮಾತನಾಡಿದ ಅವರು, ಮಳೆ, ಬಿಸಿಲು, ಚಳಿ ಮತ್ತು ಅವರ ಮಾನಸಿಕ ದೈಹಿಕ ಆರೋಗ್ಯವನ್ನು ಲೆಕ್ಕಿಸದೆ ಸಮಾಜದ ರಕ್ಷಣೆಗಾಗಿ ದುಡಿಯುವ ಆರಕ್ಷಕರು ಸಮಾಜದ ನಿಜವಾದ ರಕ್ಷಕರು ಅಂತ ಹೇಳಿದರು. ಸಮಾಜದ ಶಾಂತಿ ಸುವ್ಯವಸ್ಥೆ ಕಾಪಾಡುವಲ್ಲಿ ಪೊಲೀಸ್ ಇಲಾಖೆಯ ಪಾತ್ರ ದೊಡ್ಡದು. ವಿಶೇಷವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಜಿಲ್ಲೆಯ ಶಾಂತಿ ಸುವ್ಯವಸ್ಥೆಗಾಗಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ ಅಂತ ಹೇಳಿದರು. ದೇಶದ ಗಡಿಯಲ್ಲಿ ಸೈನಿಕರು ದೇಶವನ್ನು ರಕ್ಷಿಸಿದರೆ ದೇಶದ ಒಳಗೆ ಸಮಾಜವನ್ನು ಜನರು, ಪೊಲೀಸ್ ಅಧಿಕಾರಿಗಳು ರಕ್ಷಣೆ ಮಾಡುತ್ತಿದ್ದಾರೆ. ಆದ್ದರಿಂದ ಗಡಿಯಲ್ಲಿ ದೇಶವನ್ನು ರಕ್ಷಿಸಲು ಯೋಧರು ಎಷ್ಟು ಮುಖ್ಯವೋ ದೇಶದ ಒಳಗೆ ಸಮಾಜವನ್ನು ರಕ್ಷಿಸಲು ಕೂಡ ಪೊಲೀಸರು ಅಷ್ಟೇ ಮುಖ್ಯ ಅಂತ ಅವರು ಹೇಳಿದರು.
ದಿವಸಗಳ ಕಾಲ ವಾರ್ಷಿಕ ಕ್ರೀಡಾಕೂಟವನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ಇದು ಅತ್ಯಂತ ಸಂತೋಷದಾಯಕ. ಹಾಗಾಗಿ ನಾವೆಲ್ಲರೂ ಕೂಡ ಸೇರಿ ನಿಮ್ಮ ಒಂದು ಕ್ರೀಡಾಕೂಟದ ಉದ್ಘಾಟನೆಯನ್ನ ಸಂತೋಷದಿಂದ ಮಾಡೋದ್ರಿಂದ ಈ ಮೂರು ದಿವಸಗಳ ಕಾಲ ಯಶಸ್ವಿಯಾಗಲಿ ಈ ಒಂದು ಕ್ರೀಡಾಕೂಟ ನಡೀಲಿ ಅಂತ ನಾನು ಅತ್ಯಂತ ತುಂಬು ಮನಸ್ಸಿನಿಂದ ಹಾರೈಸ್ತೇನೆ. ಜೊತೆಗೆ ಇವತ್ತು ವಿಶೇಷವಾದಂಥ ದಿನ.
ನವೆಂಬರ್ ಇಪ್ಪತ್ತಾರು ನಮ್ಮ ಸಂವಿಧಾನವನ್ನ ಅಂಗೀಕರಿಸಿಕೊಂಡಂತಹ ಒಂದು ಪವಿತ್ರವಾದಂತಹ ದಿನ. ಸೊ ಅಂಥ ದಿನದಂದು ಕಾರ್ಯಕ್ರಮ ಉದ್ಘಾಟನೆ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಸಂವಿಧಾನದ ಅಡಿಯಲ್ಲಿ ನಮ್ಮ ಬದುಕನ್ನ ಕಟ್ಕೊಳ್ತಾ ಇದ್ದೇವೆ ಮತ್ತು ರಕ್ಷಣೆಯನ್ನ ಮಾಡ್ಕೊಳ್ತಾ ಇದ್ದೇವೆ. ಹಾಗಾಗಿ ಸಂವಿಧಾನದ ಆಶಯಗಳಂತೆ ನಾವೆಲ್ಲರೂ ಕೂಡ ಬದುಕೋಣ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಪೊಲೀಸ್ ಇಲಾಖೆ ಎಲ್ಲ ದೃಷ್ಟಿಕೋನಗಳಿಂದಲೂ ಕೂಡ ಸಮಾಜದ ಶಾಂತಿಯನ್ನ, ಸ್ವಾಸ್ಥ್ಯವನ್ನ ಕಾಪಾಡುವಂತ ಅತ್ಯಂತ ಪ್ರಮುಖವಾದಂಥ ಇಲಾಖೆ. ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರತಕ್ಕಂಥ ಪ್ರತಿಯೊಬ್ಬ ಅಧಿಕಾರಿಗಳು, ಪ್ರತಿಯೊಬ್ಬ ಸಿಬ್ಬಂದಿಯು ಕೂಡ ತಮ್ಮದೇ ಆದಂಥ ರೀತಿಯಲ್ಲಿ ಈ ಸಾಮಾಜಿಕ ಸೇವೆಯನ್ನ ತೊಡಗಿಸಿಕೊಳ್ಳುವ ನಿಟ್ಟಿನಲ್ಲಿ ಅತ್ಯುತ್ತಮವಾದಂಥ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ.
ಜಿಲ್ಲಾ ಪಂಚಾಯತ್ ಸಿಇಒ ನಂದಿನಿ ಮಾತನಾಡಿ, ನಿಸ್ವಾರ್ಥ ಸೇವೆಗೆ ಮತ್ತು ಶಿಸ್ತಿಗೆ ಮತ್ತೊಂದು ಹೆಸರು ಪೊಲೀಸ್ ಇಲಾಖೆ. ಯಾವುದೇ ಸಮಯ ಸಂದರ್ಭದಲ್ಲಿ ಸಮಾಜದ ರಕ್ಷಣೆಗಾಗಿ ಮತ್ತು ಜನರ ಸೇವೆಗಾಗಿ ದುಡಿಯುವವರು ಪೊಲೀಸ್ ಸಿಬ್ಬಂದಿ ಎಂದರೆ ತಪ್ಪಾಗಲಾರದು ಅಂತ ಹೇಳಿದರು. ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ತಂತ್ರಜ್ಞಾನ ಬಳಕೆಯಿಂದ ಅಪರಾಧ ಪತ್ತೆ ಹಚ್ಚುವಲ್ಲಿ ಮತ್ತು ಅಪರಾಧ ತಡೆಯುವಲ್ಲಿ ಅದ್ವಿತೀಯ ಸಾಧನೆ ಮಾಡಿದೆ. ಮಂಡ್ಯ ಜಿಲ್ಲೆ ಪೊಲೀಸ್ ಇಲಾಖೆಯು ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಿದೆ ಅಂತ ಅವರು ಹೇಳಿದರು.
ಇವತ್ತಿನ ದಿನ ಬಹುಶಃ ನಿಮಗೆ ಇನ್ನೆರಡು ದಿನ, ಇವತ್ತು ನಾಳೆ ಕನಿಷ್ಠ ಪಕ್ಷ ಸ್ವಲ್ಪ ಮಟ್ಟಿಗಾದರೂ ಒತ್ತಡವನ್ನು ನಿವಾರಿಸ್ಕೊಳ್ಳಿಕ್ಕೆ ಇರುವಂಥ ಒಂದು ಸುವರ್ಣಾವಕಾಶ ಅಂತ ನಾನಾದರೂ ಭಾವಿಸ್ತೇನೆ. ಯಾಕಂದರೆ ಪ್ರತಿ ಸತಿ ನೀವು ಕೆಲಸ ಮಾಡೋದನ್ನು ನೋಡಿದ್ರೆ ನಿಮ್ಮ ಒಂದು ಕುಟುಂಬ, ನಿಮ್ಮ ಮಕ್ಕಳು ಎಲ್ಲವನ್ನೂ ತೊರೆದು ಇಡೀ ಸಮಾಜದ ಭದ್ರತೆಗಾಗಿ ಹಗಲಿರುಳು ಕೂಡ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸ್ತಾ ಇರೋರು. ಭಾಳ ಹತ್ತಿರದಿಂದ ನಿಮ್ಮ ಕೆಲಸವನ್ನು ನೋಡಿದಾಗ ನಮ್ಗನ್ಸೋ ಅಂಥದ್ದು ಏನಾದರೂ ನಿಸ್ವಾರ್ಥ ಸೇವೆಗೆ ಮತ್ತು ಡಿಸಿಪ್ಲಿನ್ಗೆ, ಶಿಸ್ತಿಗೆ ಇನ್ನೊಂದು ಹೆಸರಿದ್ರೆ ಅದು ಪೊಲೀಸ್ ಇಲಾಖೆ ಅಂತ ಇವತ್ತು ವಿತೌಟ್ ಎನಿ ಡೌಟು ಹೇಳ್ಬೋದು ನಾವು. ಪ್ರತಿ ಸತಿ ಕೂಡ ಆ ಕಮಾಂಡ್ ಆಫ್ ಕಂಟ್ರೋಲು, ಹೈರಾರ್ಕಿ ಮತ್ತು ಡಿಸಿಪ್ಲಿನ್ ನಿಮ್ಮ ಒಂದು ಇಡೀ ಇಲಾಖೆಯಲ್ಲೇ ಒಂದು ಅದ್ವಿತೀಯವಾಗಿರುವಂಥ ಒಂದು ಸ್ಥಾನವನ್ನು ನಿಮಗೆ ಕೊಡಲಾಗಿದೆ. ಯಾವತ್ತೂ ಕೂಡ ಆರ್ಮಿಯಲ್ಲಿ ಕೇಳುವಾಗ ಕೋಯಿ ಶಕ್ ಅಂತಂದರೆ ನೋ ಅಂತಲೇ ಅಂತಾರೆ. ಅದೇ ರೀತಿ ನಮ್ಮ ಒಂದು ಪೊಲೀಸ್ ಇಲಾಖೆಯಲ್ಲೂ ಕೂಡ ನಿಮಗೆ ಬ್ರೀಫಿಂಗು ಡಿಬ್ರೀಫಿಂಗ್ ಆದಾಗ ಫಾರ್ಮಾಲಿಟಿಗಷ್ಟೇ ನಾವು ಕೇಳಬೇಕನ್ಸುತ್ತೆ. ಎಸ್ ಪಿ ಸರ್ ಎಲ್ಲರೂ ಎನಿ ಡೌಟ್ಸ್ ಅಂದರೆ ವಿತೌಟ್ ಎನಿ ಡೌಟ್ ನೀವು ರೆಡಿ ಇರ್ತೀರ. ಎಲ್ಲ ಒಂದು ಕೆಲಸವನ್ನು ನಿಭಾಯಿಸಲಿಕ್ಕೆ ಒಂದು ಹೆಜ್ಜೆ ಮುಂದೆ ಹೋಗಿ ಕಾರ್ಯನಿರ್ವಹಿಸಿ ಅದನ್ನು ಸಂಪೂರ್ಣವಾಗಿ ಯಶಸ್ವಿಯಾಗಿ ಇಲಾಖೆಯ ಗೌರವವನ್ನು ತರುವಂಥ ಒಂದು ಅದ್ವಿತೀಯವಾದ ಇಲಾಖೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಪೊಲೀಸ್ ಇಲಾಖೆಯನ್ನು ನಾನು ನೋಡಿದ್ದೇನೆ. ಆ ರಾಜ್ಯಕ್ಕೂ ನಮ್ಮ ರಾಜ್ಯಕ್ಕೂ ಬಹಳಷ್ಟು ವಿಶಿಷ್ಟತೆಯನ್ನು ಇವತ್ತು ಒದಗಿಸಿದೆ. ಇಡೀ ಕರ್ನಾಟಕ ಪೊಲೀಸು ಇವತ್ತು ಭಾರತ ಆದ್ಯಂತ ನಮ್ಮ ಕಡೆ ನೋಡುವಂತ ಮಾಡಿದ್ದಾರೆ. ಕೇವಲ ಫಿಸಿಕಲ್ ಆಗಿ ಒಂದು ಇಂಟರ್ನಲ್ ಏನು ಸೆಕ್ಯೂರಿಟಿ ಇದೆ ಅಷ್ಟಲ್ಲದೆ ಒಂದು ಟೆಕ್ನಿಕಲ್ ಆಗಿ ಸೂಪರ್ ಏನಾದ್ರೂ ಸೂಪರ್ ಸ್ಕಿಲ್ಸ್ ಇದೆ ಅಂತಂದರೆ, ಟೆಕ್ನಿಕಲ್ ಲೆವೆಲಲ್ಲಿ ಇವತ್ತು ಇನ್ವೆಸ್ಟಿಗೇಷನ್ ಆಗ್ತಾ ಇದೆ ಅಂದರೆ, ಟೆಕ್ನಾಲಜಿನ ಬಳಸ್ತಾ ಇದ್ದೀರಾ ಅಂತಂದರೆ, ಸೈಬರ್ ಕ್ರೈಮ್ನ ಮತ್ತು ಆರ್ಗಾನಿಕ್ ಏನು ಆರ್ಗನೈಸ್ಡ್ ಕ್ರೈಮ್ ನಡೀತಾ ಇದೆ ಇಡೀ ದೇಶಾದ್ಯಂತ ಅಥವಾ ವರ್ಲ್ಡಲ್ಲಿ.
ಕಾರ್ಯಕ್ರಮಕ್ಕೂ ಮುನ್ನ ವಿವಿಧ ಪೊಲೀಸ್ ಕಡೆಗಳಿಂದ ಪಥಸಂಚಲನ ಕೂಡ ನಡೆಯಿತು ಮತ್ತು ಕ್ರೀಡಾ ಜ್ಯೋತಿಯನ್ನು ಗಣ್ಯರು ಸ್ವೀಕರಿಸಿದರು. ಮಂಡ್ಯ ನಗರ ಸೇರಿದಂತೆ ಜಿಲ್ಲೆಯ ವಿವಿಧ ಭಾಗಗಳಿಂದ ನೂರಾರು ಸಂಖ್ಯೆಯಲ್ಲಿ ಪೊಲೀಸರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಅಪರ ಪೊಲೀಸ್ ವರಿಷ್ಠಾಧಿಕಾರಿ ಗಂಗಾಧರ ಸ್ವಾಮಿ ಸೇರಿದಂತೆ ಇನ್ನಿತರಿದ್ದರು. ಸಂವಿಧಾನ ದಿನವನ್ನು ಹಾಗೂ ಸಂವಿಧಾನದ ಆಶಯಗಳನ್ನು ಕೇವಲ ಒಂದು ದಿನಕ್ಕೆ ಸೀಮಿತ ಮಾಡದೆ ಪ್ರತಿದಿನ ಸಂವಿಧಾನದ ಆಶಯಗಳನ್ನು ಪಾಲಿಸುವುದು ಎಲ್ಲರ ಜವಾಬ್ದಾರಿ ಅಂತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಸುಬ್ರಹ್ಮಣ್ಯ ತಿಳಿಸಿದರು. ಮಂಡ್ಯದ ಮಹಿಳಾ ಸರ್ಕಾರಿ ಕಾಲೇಜು ರಾಜ್ಯಶಾಸ್ತ್ರ ವಿಭಾಗ ಹಾಗೂ ಇನ್ನಿತರ ಸಂಘಟನೆಗಳ ಆಶ್ರಯದಲ್ಲಿ ಸರ್ಕಾರಿ ಮಹಿಳಾ ಕಾಲೇಜು ಆವರಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಕೂಡ ಸಲ್ಲಿಸಿ ಕಾರ್ಯಕ್ರಮ ಉದ್ಘಾಟಿಸಿದರು. ಎಪ್ಪತ್ತಾರು ವರ್ಷಗಳ ಹಿಂದೆ ಭಾರತೀಯ ಸಂವಿಧಾನವನ್ನು ಸಿದ್ಧಪಡಿಸಲಾಗಿತ್ತು. ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ನಮಗೆ ನಾವೇ ಭಾರತೀಯ ಸಂವಿಧಾನವನ್ನು ಅರ್ಪಿಸಿಕೊಂಡು ಜಾರಿಗೆ ಸರಳವಾಗಿ ತರಲಾಯಿ ತರಲಾಯಿತು ಅಂತ ಅವರು ವಿವರಣೆಯನ್ನು ನೀಡಿದರು. ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಸದಸ್ಯ ಕಾರ್ಯದರ್ಶಿ ಎಂ ಆನಂದ ಕೂಡ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ಅಧ್ಯಕ್ಷರಾದ ಟಿ ಎಸ್ ಸತ್ಯಾನಂದ, ವೇದಿಕೆಯಲ್ಲಿ ಮಹಿಳಾ ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲರಾದ ಗುರುರಾಜ್, ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿಯ ಯೋಗೀಶ್ ದಾಸೇಗೌಡ ಹಾಗೂ ಇನ್ನಿತರರಿದ್ದರು. ಕೃಷಿ ಮತ್ತು ಗ್ರಾಮೀಣ ಕಾರ್ಮಿಕರ ಸಮಸ್ಯೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕೃಷಿ ಮತ್ತು ಗ್ರಾಮೀಣ ಕೂಲಿ ಕಾರ್ಮಿಕರು ನಗರದ ತಾಲೂಕು ಪಂಚಾಯಿತಿ ಕಚೇರಿ ಎದುರು ಬೃಹತ್ ಪ್ರತಿಭಟನೆ ನಡೆಸಿದರು. ಕೃಷಿ ಮತ್ತು ಗ್ರಾಮೀಣ ಕಾರ್ಮಿಕರ ಸಂಘ, ಅಖಿಲ ಭಾರತ ಕೃಷಿ ಮತ್ತು ಗ್ರಾಮೀಣ ಕಾರ್ಮಿಕರ ಸಂಘ ತಾಲೂಕು ಸಮಿತಿ ಪದಾಧಿಕಾರಿಗಳು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳ ವಿರುದ್ಧ ಮದ್ದೂರಿನಲ್ಲಿ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕೃಷಿ ಮತ್ತು ಗ್ರಾಮೀಣ ಕಾರ್ಮಿಕರ ತಾಲೂಕು ಅಧ್ಯಕ್ಷ ಟಿ ಪಿ ಅರುಣ್ಕುಮಾರ್ ಮಾತನಾಡಿ, ಆಗಸ್ಟ್ ಹದಿನಾರರಂದು ಸಚಿವ ಚಲುವರಾಯಸ್ವಾಮಿ ಅಧ್ಯಕ್ಷತೆಯಲ್ಲಿ ಅಕ್ಟೋಬರ್ ಹದಿನಾರರಂದು ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪಂಚಾಯಿತಿ ಸಿಇಒ ಸಮ್ಮುಖದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳನ್ನು ಒಳಗೊಂಡಂತೆ ಎರಡು ಸಭೆಗಳಾಗಿದ್ದು, ತಾಲೂಕಿನ ಜನರ ಸಮಸ್ಯೆಗಳನ್ನು ಇತ್ಯರ್ಥಪಡಿಸಲು ಚರ್ಚಿಸಲಾಗಿತ್ತು. ಇದುವರೆಗೆ ಯಾವುದೇ ಸಮಸ್ಯೆಗಳು ಬಗೆಹರಿಯದ ಕಾರಣ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು. ತಾಲೂಕಿನ ಬಿದರಳ್ಳಿ, ಕಾಡುಕೊತ್ತನಹಳ್ಳಿ, ಮಾದರಹಳ್ಳಿ, ಡಿಎಗೆರೆ, ಸಾದರಳು, ಹನ್ನೂರು, ಮೆಣಸುಗೆರೆ ಸೇರಿದಂತೆ ಅನೇಕ ಗ್ರಾಮ ಪಂಚಾಯತಿಗಳಲ್ಲಿ ಏಪ್ರಿಲ್ ಒಂದರಿಂದ ಇಲ್ಲಿಯವರೆಗೆ ಎಂಟು ತಿಂಗಳ ಅವಧಿಯಲ್ಲಿ ಮೂವತ್ತು ನಲವತ್ತು ತಿಂಗಳು ದಿನಗಳು ಮಾತ್ರ ಉದ್ಯೋಗ ಖಾತ್ರಿಯಲ್ಲಿ ಕೂಲಿಕಾರರಿಗೆ ಕೆಲಸ ಸಿಕ್ಕಿದ್ದು, ನೂರು ದಿನ ತುಂಬುವವರೆಗೆ ಕೆಲಸ ನೀಡಬೇಕು ಅಂತ ಒತ್ತಾಯಿಸಿದರು. ಸರ್ಕಾರ ಕಡಿತ ಮಾಡಿರುವ ಸಲಕರಣಾ ವೆಚ್ಚವನ್ನು ಗ್ರಾಮ ಪಂಚಾಯತಿಗಳ ಮೂಲಕವೇ ಕೊಡುವಂತಾಗಬೇಕು ಅಂತ ಕೂಡ ಅವರು ಒತ್ತಾಯಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಬೃಹತ್ ಮೆರವಣಿಗೆಯೊಂದಿಗೆ ತಾಲೂಕು ಪಂಚಾಯತಿ ಕಚೇರಿಗೆ ಆಗಮಿಸಿ ತಾಲೂಕು ಪಂಚಾಯತಿ ಇಒ ರಾಮಲಿಂಗಯ್ಯ ಅವರಿಗೆ ಮನವಿ ಸಲ್ಲಿಸಲಾಯಿತು. ನೇತೃತ್ವವನ್ನು ಶೋಭಾ, ಬಿದರಳ್ಳಿ ಜಯಮ್ಮ, ಗಾಳಿವನ್ನಯ್ಯ, ಪ್ರಕಾಶ್, ಶಿವರಾಜು, ಶಾಂತಮ್ಮ, ಚಂದ್ರಕಲಾ, ಹಿರೇಗೌಡ ಸೇರಿದಂತೆ ಇತರರು ವಹಿಸಿದ್ದರು.
ಜಿಲ್ಲಾ ಕುರುಬರ ಸಂಘದ ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಹಾಗೂ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಸ್ ಎಲ್ ಸಿಯಲ್ಲಿ ಶೇಕಡ ತೊಂಬತ್ತರಷ್ಟು ಅಂಕ ಹಾಗೂ ದ್ವಿತೀಯ ಪಿ ಯು ಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಗಣ್ಯರಿಗೆ ಅಭಿನಂದನಾ ಸಮಾರಂಭವನ್ನು ನವೆಂಬರ್ ಇಪ್ಪತ್ತೆಂಟರ ಮಧ್ಯಾಹ್ನ ಮೂರು ಗಂಟೆಗೆ ಹಮ್ಮಿಕೊಂಡಿರುವುದಾಗಿ ಸಂಘದ ಜಿಲ್ಲಾಧ್ಯಕ್ಷ ಸುರೇಶ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಮಾರಂಭದಲ್ಲಿ ಎಸ್ ಎಸ್ ಎಲ್ ಸಿಯ ನಲವತ್ತೈದು, ದ್ವಿತೀಯ ಪಿ ಯು ಸಿಯ ಐವತ್ತು ವಿದ್ಯಾರ್ಥಿಗಳು ಸೇರಿದಂತೆ ಅನೇಕ ಮಂದಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಗುವುದು ಅಂತ ಹೇಳಿದರು. ಕಾಗಿನೆಲೆ ಕನಕಗುರು ಪೀಠದ ಶ್ರೀ ಶಿವಾನಂದಪುರಿ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನಡೆಯಲಿದ್ದು, ಸಚಿವ ಚಲುವರಾಯಸ್ವಾಮಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸುವರು. ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಉದ್ಘಾಟಿಸುವರು. ಬೆನಕ ಬಿಲ್ಡರ್ಸ್ ಡೆವಲಪರ್ಸ್ನ ಡಾಕ್ಟರ್ ನರಹರಿ ಹಾಗೂ ರಾಜ್ಯ ಆರ್ ಟಿ ಒ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಅವರು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಿದ್ದಾರೆ ಅಂತ ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಳ್ಳುವರು ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಅಧಿಕಾರಿಗಳು, ಸಾಧಕರು, ಸಮಾಜ ಸೇವಕರು ಮತ್ತು ಜನಪ್ರತಿನಿಧಿಗಳನ್ನು ಆತ್ಮೀಯವಾಗಿ ಸನ್ಮಾನಿಸಲಾಗುವುದು ಅಂತ ಮಾಹಿತಿ ನೀಡಿದರು.
ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಅಡಿಯಲ್ಲಿ ನಾವು ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರವನ್ನು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅದೇ ರೀತಿ ನಾವು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಈ ವರ್ಷಗಳಲ್ಲಿ ನಾವು ಕೆ ಆರ್ ಪೇಟೆನಲ್ಲಿ ಮಾಡಿದ್ವಿ. ಅದೇ ರೀತಿ ಮಂಡ್ಯ ಕನಕ ಭವನದಲ್ಲೂ ಕೂಡ ಹೋದ ವರ್ಷ ಮಾಡಲಿಕ್ಕಾಗಿಲ್ಲ, ಅದರ ಹಿಂದಿನ ವರ್ಷ ಮಾಡಿದ್ವಿ. ಈ ವರ್ಷ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಸಾಲಿನ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚಿಗೆ ಪಡೆದ ಮಕ್ಕಳಿಗೆ ಎಸ್ ಎಲ್ ಸಿಯಲ್ಲಿ, ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚಿಗೆ ಪಡೆದ ಮಕ್ಕಳಿಗೆ ಪಿ ಯು ಸಿನಲ್ಲಿ ನಾವು ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ತಿಂಗಳು ಇಪ್ಪತ್ತೆಂಟು ಹನ್ನೊಂದು ಇಪ್ಪತ್ತೈದರಂದು ಅಂದರೆ ನಾಳಿದ್ದು ಶುಕ್ರವಾರ ಎರಡು ಗಂಟೆಗೆ ನಾವು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮತ್ತು ಅಭಿನಂದನಾ ಸಮಾರಂಭವನ್ನು ಕೂಡ ಇಟ್ಕೊಂಡಿದ್ದೀವಿ. ಇದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು ಆದಂಥ ಚಲುವರಾಯಸ್ವಾಮಿಯವರು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಉದ್ಘಾಟನೆಯನ್ನು ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರಾದಂಥ ಯತೀಂದ್ರ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಮತ್ತು ಮಂಡ್ಯ ಕ್ಷೇತ್ರದ ಶಾಸಕರಾದಂಥ ರವಿಕುಮಾರ್ ಗಣಿಗವರು ಬರ್ತಾ ಇದ್ದಾರೆ. ಮತ್ತು ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಾದಂಥ ನರೇಂದ್ರ ಸ್ವಾಮಿ ಭಾಗವಹಿಸ್ತಾ ಇದ್ದಾರೆ. ಇಡೀ ಜಿಲ್ಲೆಯ ಎಲ್ಲ ಶಾಸಕರುಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಮಂಡ್ಯ ಜಿಲ್ಲೆಯ ಎಲ್ಲರೂ ಕೂಡ ಅಂತೆ ಬಂದು ಸಮಾಜದ ಎಲ್ಲ ಬಂಧುಗಳು ಬಂದು ಈ ಕಾರ್ಯಕ್ರಮ ಭಾಗವಹಿಸ್ಕೋಬೇಕು ಅಂತೇಳಿ ನಾನು ಮಂಡ್ಯ ಜಿಲ್ಲೆಯ ಜನತೆ ಮನವಿಯನ್ನು ಮಾಡ್ತಾ ಇದ್ದೇನೆ.
ಗೋಷ್ಠಿಯಲ್ಲಿ ಶ್ರೀನಿವಾಸ್, ರಾಜು, ಲೋಕೇಶ್ ಹಾಗೂ ಮಹೇಶ್ ಇದ್ದರು. ರಾಜ್ಯ ಸರ್ಕಾರವು ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆಯ ಮೂಲಕ ರಾಜ್ಯದ ನಲವತ್ತು ಸಾವಿರ ಸರ್ಕಾರಿ ಶಾಲೆಗಳನ್ನು ಮುಚ್ಚುವ ಹುನ್ನಾರ ನಡೆಸುತ್ತಿದ್ದು, All India Democratic Students Organisation ಈ ಯೋಜನೆಯನ್ನು ತೀವ್ರವಾಗಿ ವಿರೋಧಿಸುತ್ತಿದೆ ಅಂತ ಎಐಡಿಎಸ್ಒ ರಾಜ್ಯ ಕಾರ್ಯದರ್ಶಿ ಸ್ವಾತಿ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸರ್ಕಾರದ ಈ ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆಯು ಗ್ರಾಮೀಣ ಭಾಗದ ಮಕ್ಕಳ ಶಿಕ್ಷಣದ ಹಕ್ಕನ್ನು ಕಸಿಯುವ ಯೋಜನೆಯಾಗಿದೆ. ಆ ಮೂಲಕ ಬಡವರ್ಗದ ಶಿಕ್ಷಣ ಹಕ್ಕಿನ ಮೇಲೆ ಪ್ರಹಾರ ನಡೆಸಲಾಗುತ್ತಿದೆ ಎಂದು ಖಂಡಿಸಿದರು. ಕರ್ನಾಟಕ ಪಬ್ಲಿಕ್ ಶಾಲೆ ಮೂಲಕ ಹೆಚ್ಚಿನ ಶಿಕ್ಷಣಕ್ಕೆ ಆದ್ಯತೆ ನೀಡಿರುವುದು ಸ್ವಾಗತಾರ್ಹ. ಆದರೆ ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆಯನ್ನು ತಂದು ಪ್ರತಿ ಗ್ರಾಮ ಪಂಚಾಯಿತಿಯ ಒಂದರಿಂದ ಹಲವು ಕಿಲೋಮೀಟರ್ ವ್ಯಾಪ್ತಿಯಲ್ಲಿನ ಶಾಲೆಗಳನ್ನು ವಿಲೀನಗೊಳಿಸುವುದು ಬಡವರನ್ನು ಶಿಕ್ಷಣದಿಂದ ವಿಮುಖ ಮಾಡಿದಂತಾಗುತ್ತದೆ ಅಂತ ಅವರು ಆಪಾದಿಸಿದರು. ಕೆಪಿಎಸ್ ಮ್ಯಾಗ್ನೆಟ್ ಶಾಲೆಗಳನ್ನು ತೆರೆಯುವ ಗುರಿ ನಿಗದಿಪಡಿಸಿದೆ. ಮೊದಲ ಹಂತದಲ್ಲಿ ರಾಜ್ಯದ ಎಂಟುನೂರು ಶಾಲೆಗಳನ್ನು ಕೆಪಿಎಸ್ ಮ್ಯಾಗ್ನೆಟ್ ಶಾಲೆಗಳೆಂದು ಗುರುತಿಸಿ ಅದೇ ಆಗಸ್ಟ್ ಹದಿನೈದರಂದು ಸುತ್ತೋಲೆ ಹೊರಡಿಸಿದೆ ಅಂತ ಹೇಳಿದರು. ಚನ್ನಪಟ್ಟಣ ತಾಲೂಕಿನ ಹೊಂಗನೂರು ಗ್ರಾಮದ ಶಾಲೆಯನ್ನು ಕೆಪಿಎಸ್ ಮ್ಯಾಗ್ನೆಟ್ ಶಾಲೆಯೆಂದು ಗುರುತಿಸಿ ಈ ಶಾಲೆಗಳನ್ನು ತುರ್ತಾಗಿ ವಿಲೀನಗೊಳಿಸಲು ಆದೇಶವನ್ನು ನೀಡಲಾಗಿದೆ. ಈ ರೀತಿ ಮುಂದುವರೆದರೆ ರಾಜ್ಯದ ನಲವತ್ತು ಸಾವಿರಕ್ಕೂ ಅಧಿಕ ಶಾಲೆಗಳು ವಿಲೀನಗೊಂಡು ಮುಚ್ಚಲ್ಪಡುತ್ತವೆ ಅಂತ ಅವರು ಆತಂಕವನ್ನು ವ್ಯಕ್ತಪಡಿಸಿದರು.
ಹೊಂಗೇನೂರು ಅಂತೇಳಿ ಒಂದು ಗ್ರಾಮದಲ್ಲಿ ಕೆ ಪಿ ಎಸ್ ಮ್ಯಾಗ್ನೆಟ್ ಶಾಲೆನ ಓಪನ್ ಮಾಡಿದ್ದಾರೆ. ಸೊ ಅಲ್ಲಿ ಒಂದರಿಂದ ಒಂದ್ ಕಿಲೋಮೀಟರ್ ಇಂದ ಐದು ಕಿಲೋಮೀಟರ್ ಸುತ್ತಲಿನ ಎಲ್ಲಾ ಶಾಲೆಗಳನ್ನು ತಗೊಬಂದು ಒಂದು ಶಾಲೆ ಮಾಡೋಕ್ಕೆ ಅವರು ನಿರ್ಧಾರ ಮಾಡಿದ್ದಾರೆ. ಇದನ್ನ A I D S O ಖಂಡಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ಸೊ ಇವತ್ತು ಸರ್ಕಾರಿ ಶಾಲೆಗಳಿಗೆ ಸಂಖ್ಯೆ ಎಷ್ಟಿದ್ರೂ ಪರವಾಗಿಲ್ಲ, ಸರ್ಕಾರಿ ಶಾಲೆಗೆ ಬರುವಂತ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡೋದು ಸರ್ಕಾರದ ಜವಾಬ್ದಾರಿ ಆಗ್ಬೇಕು. ಇಲ್ಲಿ ಏನ್ ಚನ್ನಪಟ್ಟಣ ನಾವು ನಿಮಗೆ ಕೊಟ್ಟಿದೀವಿ, ಅದರಲ್ಲಿ ನೂರು ಮಕ್ಕಳಿರೋ ಶಾಲೆ, ಎಂಬತ್ತು ಮಕ್ಕಳಿರೋ ಶಾಲೆಗಳು ಕೂಡ ಇವತ್ತು ಮರ್ಜ್ ಮಾಡಿದ್ದಾರೆ. ಒಟ್ಟು ಏಳು ಸರ್ಕಾರಿ ಶಾಲೆ ಆಲ್ರೆಡಿ ಮುಚ್ಚೋಗ್ಬಿಟ್ಟಿದೆ, ಒಂದು ಸ್ಕೂಲ್ ಓಪನ್ ಮಾಡಿರೋ ಕಾರಣವಾಗಿ. ಇವತ್ತು ಸರ್ಕಾರ ಹೇಳ್ತಿರೋದು ಗ್ರಾಮ ಪಂಚಾಯತಿ ಒಂದು ಶಾಲೆನ ಓಪನ್ ಮಾಡ್ತೀವಿ ಅಂತ. ಕರ್ನಾಟಕದಲ್ಲಿ ಆ ರೀತಿ ನಾವು ತಗೊಂಡ್ರೆ ಐದ್ ಸಾವಿರದ ಒಂಬೈನೂರು ಆ, ಗ್ರಾಮ ಪಂಚಾಯತಿ ಬರುತ್ತೆ. ಅಲ್ಲಿಗೆ ಅವ್ರು ಹೇಳ್ತಿರೋದು ಆರ್ ಸಾವಿರ ಸರ್ಕಾರಿ ಶಾಲೆ ಅಷ್ಟೇ ಉಳಿಯುತ್ತೆ ಅಂತ. ಕರ್ನಾಟಕದಲ್ಲಿ ಒಟ್ಟು ಇವಾಗ ಆಲ್ರೆಡಿ ನಲ್ವತ್ತೊಂಬತ್ತು ಸರ್ಕಾರಿ ಶಾಲೆ ಇದೆ ಸ್ನೇಹಿತರೆ. ಅದರಲ್ಲಿ ಗ್ರಾಮ ಪಂಚಾಯತಿಗೆ ಒಂದು ಓಪನ್ ಮಾಡ್ತೀವಿ ಅಂತ ಅವ್ರು ತಗೊಂಡ್ರೆ ಒಟ್ಟು ಇವಾಗ ನಲ್ವತ್ತು ಸಾವಿರ ಸರ್ಕಾರಿ ಶಾಲೆಗಳು ಮುಚ್ಚೋ ಹಂತದಲ್ಲಿದೆ.
ಗೋಷ್ಠಿಯಲ್ಲಿ ಜಿಲ್ಲಾ ಸಂಚಾಲಕ ಚಂದ್ರಿಕಾ ಇದ್ದರು. ನಾಗಮಂಗಲ ತಾಲೂಕಿನ ಬಸರಳು ಗ್ರಾಮದ ಕಿರಣ್ ಶೆಟ್ಟಿ ಎಂಬ ಯುವಕ ಕುಡಿತದಿಂದ ಮುಕ್ತನಾದ ಎರಡನೇ ವರ್ಷದ ಆಚರಣೆ ಮತ್ತು ಮೂವತ್ತಾರನೇ ವರ್ಷದ ಜನ್ಮದಿನವನ್ನು ವಿಭಿನ್ನವಾಗಿ ಆಚರಿಸಿಕೊಂಡು ಗಮನ ಸೆಳೆದಿದ್ದಾನೆ. ಬಸರಳು ಗ್ರಾಮದ ನಲ ನಾನೂರಕ್ಕೂ ಹೆಚ್ಚು ಮನೆಗಳಿಗೆ ಮನೆ ಮನೆಗೆ ಬಾಗಿಲಿಗೆ ಆಟೋ ಮುಖಾಂತರ ಗೆಳೆಯರೊಂದಿಗೆ ತಾನೇ ಖುದ್ದಾಗಿ ಕೋಳಿ ಹಂಚಿಕೆ ಮಾಡಿದ್ದಾನೆ. ಬೆಳಗ್ಗೆ ಏಳು ಗಂಟೆಯಿಂದ ಹತ್ತು ಗಂಟೆಯವರೆಗೆ ಕೋಳಿಯನ್ನು ವಿತರಣೆ ಮಾಡಿದ್ದಾನೆ.
ಒಂದ್ ಕೊಡೋದೆ ಇನ್ನೊಂದಂತೆ.
ಇಲ್ಲ ಅಜ್ಜಿ ಕೊಟ್ಟನ.
ಅಜ್ಜಿ ಕೊಟ್ಟೆ ಇನ್ನೊಂದು ಕೊಡ್ಬೇಕಂತೆ ಪಕ್ಕ. ಈಸ್ಕೊಳ್ಳಿಲ್ಲ.
ಹಾ, ಇಲ್ಲಿ ನೋಡಿ ಇಲ್ಲಿ.
ರಾಜಣ್ಣ ಈ ಮನೆಯ.
ಮಾಂಸ ತಿನ್ನದ ಸಸ್ಯಾಹಾರಿಗಳಿಗೆ ಸಿಹಿ ವಿತರಣೆ ಕೂಡ ಮಾಡಿದ್ದಾನೆ. ಸಂಜೆ ಏಳು ಗಂಟೆಗೆ ಗ್ರಾಮದಲ್ಲಿ ಸ್ನೇಹಿತರೊಂದಿಗೆ ಸೇರಿ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮೊತ್ತದ ಸಿಡಿಮದ್ದುಗಳನ್ನು ಸಿಡಿಸಿದ್ದಾನೆ. ನೂರಾರು ಗೆಳೆಯರು ಸೇರಿ ಗ್ರಾಮದ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಬೃಹತ್ ಕೇಕ್ ಕತ್ತರಿಸಿ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿಕೊಂಡಿದ್ದಾರೆ. ಬೃಹತ್ ಕೇಕ್ ಕತ್ತರಿಸಿ ಹುಟ್ಟುಹಬ್ಬ ಆಚರಿಸಿಕೊಳ್ಳುವ ಜೊತೆಗೆ ಅಪ್ಪು ಬಡಾವಣೆ, ವಿಜಯನಗರ ಬಡಾವಣೆ ಸೇರಿದಂತೆ ಗ್ರಾಮದ ಮೂರ್ನಾಲ್ಕು ಕಡೆಗಳಲ್ಲಿ ಸ್ನೇಹಿತರು ಕೇಕ್ ಕತ್ತರಿಸಿ ಪಟಾಕಿ ಸಿಡಿಸಿ ಆರ ತೂರ ಹಾಕಿ ಸಂಭ್ರಮಿಸಿದ್ದಾರೆ. ಬಸರಾಳಿನ ಅಪ್ಪು ಬಡಾವಣೆಯಲ್ಲಿ ವಾಸವಿರುವ ಕಿರಣ್ ಶೆಟ್ಟಿ ಬಸರಾಳು ಗ್ರಾಮದ ದಿವಂಗತ ರಾಮಚಂದ್ರ ಶೆಟ್ಟಿ ಅವರ ನಾಲ್ಕು ಜನ ಮಕ್ಕಳಲ್ಲಿ ಒಬ್ಬ. ಮೂರು ಜನ ಹೆಣ್ಣು ಮಕ್ಕಳು ವ್ಯವಸಾಯ ಮಾಡುತ್ತಿದ್ದಾರೆ. ಸ್ವಂತ ಮನೆ, ಸ್ವಂತ ಕಾರು ಹೊಂದಿದ್ದಾರೆ. ಸಾಕಷ್ಟು ವರ್ಷಗಳ ಕಾಲ ಕುಡಿತದ ಚಟಕ್ಕೆ ಈತ ದಾಸನಾಗಿದ್ದ. ಕಳೆದ ಎರಡು ವರ್ಷಗಳಿಂದ ಕುಡಿತದ ಚಟದಿಂದ ಮುಕ್ತನಾಗಿ ಇಡೀ ಊರಿಗೆ ಸಂದೇಶ ಸಾರಬೇಕೆಂಬ ಉದ್ದೇಶದಿಂದ ಈ ಎಲ್ಲ ಕಾರ್ಯಕ್ರಮಗಳನ್ನು ಆತ ಹಂಚಿಕೊಂಡಿದ್ದಾನೆ. ಯುವಜನತೆ ಚಟಕ್ಕೆ ದಾಸರಾಗಬೇಡಿ ಅಂತ ಆತ ಮನವಿ ಮಾಡಿದ್ದಾನೆ. ಗ್ರಾಮದ ಹಿರಿಯರು ಹಾಗೂ ಅಪ್ಪು ಬಡಾವಣೆ ಮಹಿಳೆಯರು ಆರತಿ ಬೆಳಗಿ ಕಿರಣ್ ಶೆಟ್ಟಿಗೆ ಸಿಹಿ ತಿನ್ನಿಸಿ ಆಶೀರ್ವದಿಸಿದರು. ನಾಳಿನ ಯುವಕ ಕಿರಣ್ ಶೆಟ್ಟಿ ದಿವಂಗತ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಕಟ್ಟ ಅಭಿಮಾನಿ ಕೂಡ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.